ಕೊಡುವಾಗಿ ಎಲೆ ಕೊಡ್ತೇವಂತಾರ ಯಾರಾದರೂ ಅನ್ನೋದಲ್ಲ ಬಂಗಾರ ಕೊಡ್ತೀವಿ ಎಲಿ ಕೊಟ್ಟು ಬಂಗಾರ ಕೊಡ್ತೇವೆ ಅಂತಾರೆ ಆ ಭಾವದಲ್ಲ ಅದೂ ಶ್ರೀಮಂತ ಮಾಡ್ತದ ಎಲ್ಲರಿಗೆ ಕೊಡ್ತಾರೆ ಬಡವರು ಶ್ರೀಮಂತರಿಗೆ ಕೊಡ್ತಾರೆ ಶ್ರೀಮಂತರು ಬಡವರಿಗೆ ಕೊಡ್ತಾರೆ ಎಲ್ಲರೂ ಎಲ್ಲರಿಗೆ ಕೊಡ್ತಾರೆ ಎಲ್ಲರೂ ಬಂಗಾರ ಹಿಡಿದುಕೊಂಡೇ ಇರ್ತಾರೆ ಎಲ್ಲರೂ ಬಂಗಾರ ಕೊಡೋರೆ ವಿನ ಯಾರು ತಗೊಳ್ಳೋರಲ್ಲ ಅದೇ ಹಬ್ಬ ಅದ ಎಷ್ಟು ಚಲೋ ಹಬ್ಬ ನಾವೆಲ್ಲರಿಗೆ ಕೊಡ್ಕೋತಿರೋದು ನೀವು ಚಲೋ ಆಗ್ರಿ ನಮಗೂ ಚಲೋ ಆಗ್ರಿ ಏನೋ ಅನ್ನೋದಿಲ್ಲ ಬಂಗಾರ ಕೊಟ್ಟು ಏನಂತಾರೆ ಹಾ ನಾವು ನೀವು ನಾವು ಯಾರು ಯಾಕಿರೋಲ್ರಕ ನೀವು ಯಾರು ಯಾಕಿರೋಲ್ರಕ ನಾವು ನೀವು ಚಲೋ ಇರೋದು ಅಷ್ಟೇ ಒಂದು ವರ್ಷದಾಗ ಏನು ಜಗಳ ಪಗಳ ಅಂಥವು ಇಂಥವು ಏನೇನು ಆಗಿರ್ತಾವ ಎಲ್ಲ ತೆಗೆದುಹಾಕಿ ಒಂದು ಬಂಗಾರ ಕೊಟ್ಟು ಮುಗಿಸಿ ಸ್ವಚ್ಛ ಆಗಬೇಕಂತೆ ಭಾರತೀಯರು ಇದೊಂದು ಹಬ್ಬ ಮಾಡಿದರು ಭಾಳ ಚಲೋ ಹಬ್ಬ